ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬೆಳಗಿನ ಗಾಳಿಯಲ್ಲಿ ಸೈಕಲ್ ಚಕ್ರಗಳ ಸದ್ದು, ನಗರದ ಬೀದಿಗಳಲ್ಲಿ ಒಂದೇ ದಿಕ್ಕಿನಲ್ಲಿ ಸಾಗುತ್ತಿದ್ದ ನೂರಾರು ಸೈಕಲ್ಗಳು. ಪರಿಸರ ಸಂರಕ್ಷಣೆ ಸಂದೇಶವನ್ನು ಹೊತ್ತೊಯ್ದ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇಂದು ಬೆಳಗ್ಗೆ ಗಮನ ಸೆಳೆಯಿತು. ವಿಶ್ವ ಬಸವಧರ್ಮ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವ 46ನೇ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವದ ಅಂಗವಾಗಿ 'ಸೈಕಲ್ ಬಳಸೋಣ, ಪರಿಸರ ಉಳಿಸೋಣ' ಎಂಬ ಧ್ಯೇಯವಾಕ್ಯದೊಂದಿಗೆ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಸೈಕಲ್ ಜಾಥಾ ಬಸವಕಲ್ಯಾಣದಲ್ಲಿ ಆಯೋಜಿಸಲಾಗಿತ್ತು. ಬೆಳಗ್ಗೆ 7 ಗಂಟೆಯ ವೇಳೆಗೆ ಆರಂಭವಾದ ಈ ಜಾಥಾದಲ್ಲಿ ನೂರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರಿಂದ ಸಮಾಜಮುಖಿ ಸಂದೇಶಕ್ಕೆ ಭರ್ಜರಿ ಸ್ಪಂದನೆ ದೊರೆಯಿತು. ಈ ವಿಶೇಷ ಜಾಥಾದಲ್ಲಿ ಗುರುಬಸವ ಪಟ್ಟದೇವರು, ಹುಲಸೂರಿನ ಶಿವಾನಂದ ಸ್ವಾಮಿಗಳು, ಸಂಸದರಾದ ಸಾಗರ್ ಖಂಡ್ರೆ, ಶಾಸಕರಾದ ಶರಣು ಸಲಗರ್, ತಹಸೀಲ್ದಾರ್ ದತ್ತಾತ್ರೇಯ ಗಾದ, ವಿವಿಧ ಮಠಾಧೀಶರು ಹಾಗೂ ಅನೇಕ ಗಣ್ಯ ಮುಖಂಡರು ಸಹ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮಹತ್ವವನ್ನು ನೀಡಿದರು. ವೇದಿಕೆ ಮೇಲೆ ಸಂಸದರು ಹಾಗೂ ಶಾಸಕರು ಜಾಥಾದ ಉದ್ದೇಶದ ಕುರಿತು ಮಾತನಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇದರ ಉದ್ದೇಶ ಏನು ಅಂತಂದ್ರೆ, ನಾವು ಎಷ್ಟು ಸೈಕಲ್ ಓಡಿಸಿ ಅಷ್ಟು ನಮ್ದು ಕೂಡ ಆರೋಗ್ಯ ಒಳ್ಳೇದಾಗಿರತ್ತೆ, ಶರೀರ ಚೆನ್ನಾಗಿರತ್ತೆ, ಅದ್ರ ಜೊತೆ ಪರಿಸರ ಕೂಡ ಒಳ್ಳೇದಾಗಿರುತ್ತೆ. ಯಾಕಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಪರಿಸರ ದಿನಕ್ಕೆ ದಿನಕ್ಕ ಹಾಳಾಗ್ತಾ ಬಂದಿದೆ. ಈಗ ನೀವು ನೋಡ್ಬೋದು, ಏನು ಅನ್ಈಕ್ವಲ್ ಡಿಸ್ಟ್ರಿಬ್ಯೂಷನ್ ರೈನ್ಫಾಲ್ ಅಂತಂತಾರೆ ಇಂಗ್ಲಿಷಲ್ಲಿ. ಒಂದ್ ವರ್ಷ ಮಳೆ ಜಾಸ್ತಿ ಬರುತ್ತೆ, ಒಂದ್ ವರ್ಷ ಮಳೆನೇ ಬರಲ್ಲ. ಇದು ಯಾಕಂದ್ರೆ ಹವಾಮಾನ ಬದಲಾವಣೆ, ಏನು ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್ಗೋಸ್ಕರ ಇದು ಆಗ್ತಾ ಇದೆ. ಅದಕ್ಕೆ ಯುವಕರು ಇದರಲ್ಲಿ ಬಂದು ಭಾಗಿಯಾಗಿ ಮುಂದಿನ ಪೀಳಿಗೆಗಾಗಿ ನಾವು ನಮ್ಮ ಪರಿಸರ ಉಳಿಸ್ಬೇಕಂತ ಉದ್ದೇಶ ಇವತ್ತಿನ ದಿವಸ ನಾವು ಸೈಕಲ್ ಜಾಥಾ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಶಸ್ವಿಯಾಗಿ ಈಗಾಗಲೇ ನಡೆದಿದೆ.
ಇದರ ಉದ್ದೇಶ ಆರೋಗ್ಯಪೂರ್ಣ ಸಮಾಜವನ್ನ ಕಟ್ಟಬೇಕು, ಪರಿಸರವನ್ನ ಉಳಿಸಬೇಕು, ಬೆಳೆಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಇದೊಂದು ಮೊದಲನೇ ಹೆಜ್ಜೆ. ಇವತ್ತಿನ ಯುವಜನತೆ ಆ ಸೈಕಲ್ ಓಡಿಸ್ತಕ್ಕಂಥದ್ದು ಬಹುತೇಕ 90% ಮರ್ತೇ ಹೋದಂತ ಸಮಯದಲ್ಲಿ ಮತ್ತೆ ನೀವು ಸೈಕಲ್ ಬೆಳೆಸಿ, ಪರಿಸರ ಉಳಿಸಿ, ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗ್ಲಿ, ಫಿಟ್ ಅಂಡ್ ಫೈನ್ ಯುವಕರು ಆಗ್ಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇವತ್ತು ಭಾಲ್ಕಿ ಪಟ್ಟದೇವರ ಪ್ರಯತ್ನ ಬಸವ ಕಲ್ಯಾಣದ ಈ ನೆಲದಲ್ಲಿ ಯಶಸ್ವಿಯಾಗಿದೆ.
ನಂತರ ಅನುಭವ ಮಂಟಪದಲ್ಲಿ ಸೈಕಲ್ ಜಾಥಾದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಸೈಕಲ್ ಜಾಥಾ ಸಮಿತಿಯ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ ಜಾಂತೆ ಅವರು ಮಾತನಾಡಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು.
ನಾವೆಲ್ಲರೂ ಕೂಡ ಸೈಕಲ್ ಬಳಸೋಣ, ಅದರ ಜೊತೆಗೆ ಈ ಪರಿಸರವನ್ನು ಉಳಿಸಿ ಮುಂದೆ ಬರುವಂಥ ಪೀಳಿಗೆಗಳಿಗೆ ನಾವು ಒಪ್ಪಿಸೋಣ. ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಮಾರ್ಗದರ್ಶಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ, ಅದೇ ರೀತಿ ನಮ್ಮ ಪೊಲೀಸ್ ಸಿಬ್ಬಂದಿಯ ಅಧಿಕಾರಿಗಳಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಒಂದೇ ದಿನ ಸೈಕಲ್ ಬಳಸೋಣ, ಪರಿಸರ ಉಳಿಸೋಣ ಜಾಥಾ ಮಾಡಿದರೆ ಸಾಲದು, ಪ್ರತಿದಿನ ಪರಿಸರ ಕಾಳಜಿ ಮಾಡಿದರೆ ಮಾತ್ರ ಈ ಜಾಥಾದ ನಿಜವಾದ ಸಾರ್ಥಕತೆ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ.